ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಭಾರ್ಗವಿನ ಕರ್ಕೊಂಡು ಅರ್ಜುನ್ ಮನೆಗೆ ಬಂದದ್ದಾಯ್ತು. ಇಡೀ ಮನೆ ಶಾಕ್ ಆಗ್ತದೆ, ನಿಜವಾಗ್ಲೂ ಸೂರ್ಯ ಎಗ್ರಿ ಹೋಗ್ತದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಯ್ತು, ಏನು ಕತೆ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಬೃಂದ ಭಾರ್ಗವಿ ಅರ್ಜುನನ್ನ welcome ಮಾಡೋಕೆ ವೆಯ್ಟ್ ಮಾಡ್ತಿದ್ರೆ ಜೆ.ಪಿ. ಪಾಟೀಲ್ ಆಫೀಸ್ಗೆ ಅಂತ ಹೊರಡ್ತಾರೆ. ಆದರೆ ಚರಣ್ ಹೋಗಿದ್ದಾನೆ, ನೀವು ಹೋಗೋದು ಬೇಡವಂತ, ಮೀಟಿಂಗ್ ಚರಣ್ ಅಟೆಂಡ್ ಮಾಡ್ತಾನಂತ, ನೀವು ಇಲ್ಲೇ ಉಳ್ಕೊಳ್ಳಿ ಮಾವ ರೆಸ್ಟ್ ತಗೊಂಡು ಅಂದಾಗ ಜೆ.ಪಿ. ಪಾಟೀಲ್ ಕೂಡ ಮನೆಯಲ್ಲೇ ಉಳ್ಕೋತಾರ. ಇತ್ತ ಕಡೆ ಅರ್ಜುನ್ ಭಾರ್ಗವಿಯನ್ನ ಕರ್ಕೊಂಡು ಜಿ.ಪಿ. ಪಾಟೀಲ್ ಮನೆಗೆ ಬಂದ್ಬಿಡ್ತಾರೆ. ಜಿ.ಪಿ. ಪಾಟೀಲ್ ಮನೆಗೆ ಬರ್ತಿದ್ದಾಗೆ, ಏನಿದು ಪಾರ್ಥ, ಏನಿದು, ನನ್ನನ್ನು ಜೆ.ಪಿ. ಮನೆ ಕರ್ಕೊಂಡು ಬಂದಿದ್ಯಲ್ಲ, ನಂಗೆ ಅರ್ಥ ಆಗುತ್ತೆ, ಅವರು ಸಂಧ್ಯಾ ಸಾವಿಗೆ ಕಾರಣ ಆಗಿದ್ದಾರೆ ಅಂತ ಅವರನ್ನ ತರಾಟೆಗೆ ತಗೋಬೇಕು ಅಂತ ಕರ್ಕೊಂಡು ಬಂದಿದ್ಯಲ್ವಾ? ಬೇಡ, ಈಗ ಕೊಚ್ಚೆ ಕಲ್ಲಸಿದ್ರೆ ನಮ್ಮ ಮುಖಕ್ಕೆ ಯಾರುದು, ನಮ್ಮ ನೆಮ್ಮದಿ ಯಾಕೆ ಹಾಳು ಮಾಡ್ಕೋಬೇಕು? ಮೊದಲು ನಮ್ಮ ಪ್ರಾಬ್ಲಮನ್ನು ಸಾರ್ಟ್ ಔಟ್ ಮಾಡ್ಕೊಳ್ಳೋಣ. ನಮ್ಮವರು ನಮ್ಮ ಜೊತೆ ಇದ್ರೆ ಆನೆ ಬಲ ಬಂದಾಗ ಆಗುತ್ತೆ, ಆನಂತರ ಇವ್ರುಗಳ ನಡುವೆ ಹೋರಾಟ ಮಾಡೋಣ ಅಂತ ಹೇಳ್ತಾರೆ. ಅದ್ರ ನಡುವೆ ಆತ ಕಡೆ ಶಕ್ತಿ ಪ್ರಸಾದ್ಗೆ ಅರ್ಜುನ್ ಪ್ರೀತಿ ಮಾಡ್ತಿರೋ ಹುಡುಗಿ ಭಾರ್ಗವಿ ಅಂತ ಗೊತ್ತಾಗುತ್ತೆ. ಗೊತ್ತಾಗಿದ್ದೆ ತಡ ನಿಜವಾಗ್ಲೂ ಕೂಡ ಕೆಂಡಾಮಂಡಲ ಆಗ್ಬಿಡ್ತಾರೆ. ಮಗಳನ್ನು ಕೂಡ ಯೋಚನೆ ಮಾಡಬೇಡ ಮಗಳೇ, ಅವನನ್ನ ಸರಿಯಾಗಿ ಅದಕ್ಕೆ ನಾನು ತರ್ತೀನಿ ಅಂತ ವಂದನಾಗೂ ಕೂಡ ಹೇಳ್ತಾರೆ. ಇದರ ನಡುವೆ ಇಲ್ಲಿ ಭಾರ್ಗವಿ ಬೇಡ ಪಾರ್ಥ ಹೋಗೋಣ ಅಂತ ಹೇಳಿ ಮತ್ತೆ ಆಟೋ ಹೊತ್ಕೊಂಡು ಹೋಗೋಕೆ ಹೋಗ್ತಿದ್ರೆ ಇಲ್ಲಿ ಅರ್ಜುನ್ ಬನ್ನಿ ಮೇಡಮ್ ನಿಮ್ಗೆಲ್ಲ ಕೂಡ ಗೊತ್ತಾಗತ್ತೆ ಅಂತ ಎಳ್ಕೊಂಡು ಮನೆಗೆ ಬರ್ತಾರೆ. ಇತ್ತ ಕಡೆ ಸಾಕ್ಷಿ ಅವರು ಅರ್ಜುನನ್ನ ನೋಡಿದ್ದೆ ಭಾರ್ಗವಿ ಜೊತೆ ಶಾಕ್ ಆಗ್ತಾರೆ. ಚಿಕ್ಕಿ ಇವ್ರು ನನ್ನ ಹೆಂಡತಿ ಅಂತ ಹೇಳಿ ಅರ್ಜುನ್ ಪರಿಚಯ ಮಾಡ್ತಾರೆ. ಈ ಕಡೆ ಅಕ್ಕ ಅಂತ ಹೇಳಿ ಒಳಗಡೆ ಓಡೇ ಬಿಡ್ತಾರೆ ಸಾಕ್ಷಿ ಅವರು. ಅದರ ನಡುವೆ ಇಲ್ಲಿ ಭಾರ್ಗವಿಗೆ ಶಾಕ್ ಆಗುತ್ತೆ, ಏನಿದು ಚಿಕ್ಕಿ ಅಂತಿದ್ದೀರಾ, ಹಾಗಿದ್ರೆ ಇದು ನಿಮ್ಮನೇನಾ, ಜಿ.ಪಿ ನಿಮ್ಮ ತಂದೆನಾ ಅಂತ ಹೇಳಿ ಶಾಕ್ ಆಗ್ತಿದ್ದಾಳೆ. ಅಷ್ಟರಲ್ಲಿ ಇಡೀ ಫ್ಯಾಮಿಲಿ ಜೆ.ಪಿ. ಪಾಟೀಲ್ ಬಿಟ್ಟು ಎಲ್ಲರೂ ಕೂಡ ಅಲ್ಲಿಗೆ ಬರ್ತಾರೆ. ಇಲ್ಲಿ ಬೃಂದ ಅಂತೂ ಕೈ ಮುಗ್ದು welcome ಮಾಡ್ತಿದ್ದಾಳೆ ಭಾರ್ಗವಿನ. ಈ ಕಡೆ ಅರ್ಜುನ್ ಇವರೇ ನನ್ನ ಅದಕ್ಕೆ ನಮ್ಮ ಲವ್ಗೆ ಸಪೋರ್ಟ್ ಮಾಡಿದ್ದು ಅಂತಿದ್ದಾರೆ. ನಿಜವಾಗ್ಲೂ ಭಾರ್ಗವಿ ಕುಸಿದು ಹೋಗ್ತಿದ್ದಾಳೆ. ಕುಸಿದು ಹೋದ ಭಾರ್ಗವಿ ಭದ್ರಕಾಳಿ ಆಗ್ಬಿಡ್ತಾಳೆ. ಅರ್ಜುನನ್ನ ಕೂಡ ತರಾಟೆಗೆ ತಗೊಂಡು ಜೆ.ಪಿ. ಪಾಟೀಲ್ಗೆ ಚಾರ್ಜ್ ಮಾಡಿ ಅಪ್ಪ ಮಗ ಸೇರ್ಕೊಂಡು ನನ್ನ ಟ್ರ್ಯಾಪ್ ಮಾಡಿದ್ರೆ ಅಂತ ಹೇಳಿ ಮನೆಯಿಂದ ಹೊರಟೆ ಹೋಗ್ಬಿಡ್ತಾಳೆ. ಏನಾಗುತ್ತೆ, ಆ ಕಡೆ ಜೆ.ಪಿ ಯಾವ ರೀತಿ ರಿಯಾಕ್ಟ್ ಮಾಡಬಹುದು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.